ಲಕ್ಷ್ಮೇಶ್ವರಕ್ಕೆ ಕುಡಿಯುವ ನೀರು ಪೂರೈಸುತ್ತಿರುವ ಮೇವುಂಡಿ ಜಾಕ್‌ವೆಲ್‌ನ್ನು ಹಮ್ಮಗಿ ಬ್ಯಾರೇಜ್‌ಗೆ ಸ್ಥಳಾಂತರಿಸಿದರೆ ವರ್ಷದ 12 ತಿಂಗಳು ಕುಡಿಯುವ ನೀರು ಪೂರೈಸಲು ಸಾಧ್ಯ ಎಂದು ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ಹೇಳಿದರು. ಲಕ್ಷ್ಮೇಶ್ವರದಲ್ಲಿ ಶನಿವಾರ ಜರುಗಿದ ಇಂದಿರಾ ಕ್ಯಾಂಟೀನ್ ಉದ್ಘಾಟನೆ ಸಮಾರಂಭದಲ್ಲಿ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಎಚ್.ಕೆ. ಪಾಟೀಲ, ಮಾಜಿ ಶಾಸಕರಾದ ರಾಮಣ್ಣ ಲಮಾಣಿ, ಆನಂದಸ್ವಾಮಿ ಗಡ್ಡದೇವರಮಠ, ಸುಜಾತ ದೊಡ್ಮನಿ, ಪಂಚ ಗ್ಯಾರಂಟಿ ಯೋಜನೆ ಲಕ್ಷ್ಮೇಶ್ವರ ತಾಲೂಕು ಅಧ್ಯಕ್ಷ ನಾಗರಾಜ್ ಮಡಿವಾಳರ, ಫಕೀರೇಶ್ ಮ್ಯಾಟಣ್ಣವರ್ ಸೇರಿದಂತೆ ಮತ್ತಿತರರು ಇದ್ದರು. ವರದಿ ನಾಗರಾಜ್ ಹಣಿಗೆ, Prajadhwani, Lakshmeshwar.
ವಿಶೇಷವಾಗಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರ ಗಮನಕ್ಕೆ ತರಲಿಕ್ಕೆ ಒಂದು ಎರಡು ಮೂರು ಅವ್ರ ಗಮನಕ್ಕಿದೆ. ನಮಗೆ ಕುಡಿಯೋ ನೀರಿಂದು, ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಲಕ್ಷ್ಮೇಶ್ವರ ಸುಮಾರು 50,000ಕ್ಕೂ ಹೆಚ್ಚು ಒಂದು ಜನಸಂಖ್ಯೆಯನ್ನು ಹೊಂದಿರುವಂಥ ನಗರವಾಗಿದೆ. ನಮ್ಮ ಕುಡಿಯೋ ನೀರಿಂದ ಏನಾಗಿದೆ ಅಂದರೆ, ಈ ತುಂಗಭದ್ರಾ ನದಿಗೆ ಬ್ಯಾಕ್ ವಾಟರ್ಗೆ ಜಾಕ್ವೆಲ್ ಇರದೇ ಇರೋದ್ರಿಂದ ಭಾಳ ದೊಡ್ಡ ಮೊದಲನೇ ಸಮಸ್ಯೆ. ಆದರೆ ಎರಡನೇ ಸಮಸ್ಯೆ ನಮಗೆ ಪೈಪ್ಲೈನಿನ ಭಾಳ 22 ವರ್ಷದಿಂದ ಹಳೆ ಪೈಪ್ಲೈನು ಭಾಳಷ್ಟು ಲೀಕೇಜ್ ಆಗೋದು ಮತ್ತು ಒಡೆದಿರುವಂಥದ್ದು ಸಹಿತ ಸುಮಾರು ಒಂದೆರಡು ವರ್ಷದಿಂದ ಇಲ್ಲಿರುವಂಥ ಜನರು ಪರದಾಡ್ತಿರೋದನ್ನು ನಾವೆಲ್ಲ ನೋಡ್ತಾ ಇದ್ದೀವಿ. ಈಗ ಆಲ್ರೆಡಿ ಅಮೃತ 2.0 ಒಳಗೆ 31 ಕೋಟಿ ರೂಪಾಯಲ್ಲಿ ಟೆಂಡರನ್ನು ಆಗಿದೆ. ಟೆಂಡರ್ ಆಗಿ ಆಲ್ರೆಡಿ ಸುರಣಿಗಿಯಿಂದ ಲಕ್ಷ್ಮೇಶ್ವರಗೆ ಪೈಪ್ಲೈನ್ ರಿಪೇರಿ ಮತ್ತು ಸುಮಾರು 4 ಕಿಲೋಮೀಟರ್ ಪೈಪ್ಲೈನನ್ನು ಅಳವಡಿಸುವಂಥ ಕಾರ್ಯ ಅದರಲ್ಲಿದೆ. ಜೊತೆಯಲ್ಲಿ ಎಲ್ಲಿ ನಮ್ಮ ಸಿಟಿ ಒಳಗೆ ಪೈಪ್ಲೈನ್ ಇಲ್ಲ, ಪ್ರತಿಯೊಬ್ಬರ ಮನೆಗೆ ಒಂದು ಪೈಪ್ಲೈನನ್ನು ಕೊಡೋದು, ನಳವನ್ನು ಕೊಡೋದ್ರ ಮುಖಾಂತರ ಬಹುಶಃ ಆ ಕೆಲಸನೂ ಸಹಿತ ಆಲ್ರೆಡಿ ಸರ್ವೆ ಮಾಡ್ತಾ ಇದ್ದಾರೆ. ನಮಗೆ.